ಹಾಯ್, ಹಲೋ, ನಮಸ್ಕಾರ. UK Farm House YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ಈಗ ನನ್ಗೆ ಮೊದ್ಲಾಕಲ್ದ ವಿಡಿಯೋದೊಳಗೆ ನಾನು ಹಾಕಿದ್ದೆ. ಇದು ನಾವು NLM ಸ್ಕೀಮ್ನೊಳಗೆ ಕಟ್ಟಿಸಿದಂಥ ಶೆಡ್ ಇದೆ. ಇದು ಆ ಕಡೆ ತೋರ್ಸಕತ್ತಂಗಿಲ್ಲ. ಅಲ್ಲಿ ನೋಡ್ರಿ, ಅದೊಂದು ಸಣ್ಣದು ಕೋಳಿ ಫಾರ್ಮ್ ಮಾಡ್ಕೊಂಡಿದ್ವಿ ಮೊದ್ಲಾಕ ಹೊಲದೊಳಗೆ. ಅಲ್ಲಿ ಕೋಳಿನ ಕಾಣ್ತಿರ್ಬೋದು. ಇವು ನೋಡ್ರಿ, ಇದೆ NLM ಸ್ಕೀಮ್ನಾಗ ಶೆಡ್ ಮಾಡಿದ್ದೆ. ಇದ್ರಾಗ ಒಂದಿಟ್ಟು ನಮ್ಗೆ ಸಬ್ಸಿಡಿದ ಇದಾಗಿ ಸಬ್ಸಿಡಿ ಇನ್ನೂ ಬರ್ಲಾರ್ದ ಕಾರಣಕ್ಕೆ ಅದಕ್ಕೆ ಈಗ ಅಷ್ಟೇ ಮೊದ್ಲಾಗಿನೂ ನಮ್ಮ ಆಡ್ ಅದಾವು, ಆಡು ಅಷ್ಟೇ ಇಟ್ಟಿವಿ. ಇಲ್ಲ ನೋಡ್ರಿ, ಆಡು ತೋರಿಸ್ತೀನಿ ಈಗ. ಇದು ನೋಡ್ರಿ, ಇವೆರಡು ಇನ್ನೂ ಕಟ್ಲಾರ್ದು ಇವು ಆಡ್ರಿ. ಇವು ಇನ್ನೂ ಇವು ಒಂದು ಸರಿನೂ ಇಳ್ದಿಲ್ಲ ಇವಕ್ಕೆ, ಅದಕ್ಕಂತ ಬಿಟ್ಟಿನಿ. ಒಂದು ವರ್ಷದ ಅದಾವು. ಇದು ನೋಡ್ರಿ, ಇದು ನಮ್ಮದು ಒಂದನೇ ಮೈ ಬಂದ್ಬಿಟ್ಟೆ ನಮ್ಮ ಒಂದನೇ ಮರಿ ನೋಡ್ರಿ. ಇದು ಎರಡು ಮರಿ ಆಕೈತಿ, ಎರಡು ಮರಿ ಆಕೈತಿ ನೋಡ್ರಿ. ಅಲ್ಲಿ ಕಾಲಾಗದ ನೋಡ್ರಿ, ಎರಡು ಮರಿ ಆಕೈತಿ. ಇದು ಇಲ್ಲಿ ಐತೆ ನೋಡ್ರಿ, ಇದು ತಾಯಿ ಆಡ, ಮೊದ್ಲಾಗ ತಲೆ ಆಡ ಅಂತೀವಲ್ಲ, ಇದ ಒಂದು ತೊಗೊಂಡಿದ್ದು ನಾನು 2 ವರ್ಷದಿಂದ. ಇದು ನೋಡ್ರಿ, ಇದು ಅದರ ಮರಿನ. ಇದು ಇದ ಒಂದು ತೊಗೊಂಡಿದ್ದೆ. ಈಗ 10 ಆಡ ಅದು ನೋಡ್ರಿ. ಇವು 4 5 ದೊಡ್ಡವು ಅದಾವು, 5 ಮರಿ ಬಂದಾವ ಈಗ. ಇದು 2 ಮರಿ ಅದೈತ್ರಿ, ತಾಯಿ ಆಡ 2 ಮರಿ ಅದೈತಿ. ಇಲ್ಲಿ ಅದು ನೋಡ್ರಿ ಮರಿ, ಇದೊಂದು ಮರಿ, ಇನ್ನೊಂದಲ್ಲೇ ಅಲ್ಲೇ ಕಾಣುತ್ತ ನಿಮ್ಗೆ ಆ ಥರ. ಈಗ 2 ಮರಿ ಅದೈತ್ರಿ ಇದು. ಅಲ್ಲಿ ಅಲ್ಲಿ ಪುಟ್ಟಿ ಮೇಲೆ ಮಲ್ಕೊಂಡದ ನೋಡ್ರಿ, ಅಲ್ಲಿ ಪುಟ್ಟಿ ಕಡೆ. ಅದು ಕರಿ ಹಾಳಿ ಒಳಗೆ ಗೊತ್ತಾಗೋಲ್ದು. ಇದು ಸ್ವಲ್ಪ ಮಲನ ಸಾಕಿ ನಾನು. ಇವು ನೋಡ್ರಿ, ಇವು ಮಲ. ಹಂಗೆ ಇವು ಅವನ್ನ ಇವಕ್ಕ ಅಂತಂದು ನಾವೇನು ಯಾವುದೇ ರೀತಿ ಫುಡ್ ತಂದು ಹಾಕಂಗಿಲ್ಲ, ಹಂಗೆ ಇಟ್ಟಿರ್ತೀವಿ. ಇದ್ದದ್ದು ಎಲೆ ಪಲಿ ತಿನ್ಕೊಂತ ಅಡ್ಡಾಡ್ತಾವು. ಇವು ನೋಡು ಮರ. ಈಗ ನೋಡ್ರಿ, ಒಂದು ಆಡು ತೊಗೊಂಡು 2 ವರ್ಷದಾಗ 10 ಬದುಕಾದವು ನಮ್ಮ. ಅಂದ್ರೆ 10 ಆಡದು. ಈಗ ಇದು ನೋಡ್ರಿ, ಇದು ಒಂದು ಮರಿ ಇಳ್ದೈತಿ ನೋಡಿ. ನಾವು ಹಾಕೋದು ಫುಡ್ ಇದು. ಇದು ಒಂದೇ ಮರಿ ಇಳ್ದೈತಿ ರೀ. ಇದು ಫಸ್ಟ್ ಇಳ್ದೈತಿ ಈಗ. ಇದು ಒಂದೇ ಮರಿ ಇಳ್ದೈತಿ, ಇದು ಹೆಣ್ಣು ಮರಿ ಇಳ್ದೈತಿ. ಅಲ್ಲಿ ಐತೆ ನೋಡ್ರಿ ಅದ್ರ ಮರಿ. ಅವು ಎರಡು ದೊಡ್ಡವು, ಎರಡೆರಡು ಮರಿ ಇಳ್ದಾವೆ. ಅವು ಒಂದು 4, ಇದು ಒಂದು 5 ಮರಿ ಇಳ್ದೈತಿ ನೋಡ್ರಿ. ಅದಕ್ಕೆ ಒಂದು ಮರಿ ತೊಗೊಂಡು, ಒಂದು ಆಡು ತೊಗೊಂಡು 15,000 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಅದು ಒಂದು ಆಡು ತೊಗೊಂಡು 2 ವರ್ಷದಾಗ 10 ಮರಿ ಆದವು. ಅದೇ ರೀತಿನೇ ನಾವು 10 ಆಡು ತೊಗೊಂಡು ಅಂತಂದ್ರೆ ನಮಗೆ ಎಷ್ಟು ಆಗ್ಬೋದು ನೀವೇ ಲೆಕ್ಕ ಹಾಕ್ರಿ. ಅದಕ್ಕೆ ಇದ್ರೊಳಗೆ ಇದೇ ಇಲ್ಲ, ಆಡಿನ ಮೇಕೆ ಇದ್ರೊಳಗೆ ಇದೈತಿ, ಇವು ಸ್ಟಾಲ್ ಫೀಡಿಂಗ್ ಇದಾಗಂಗಿಲ್ಲ ಅಂತಾರೆ. ಹಾಗೇನಿಲ್ಲ, ನಾವು ಸ್ಟಾಲ್ ಫೀಡಿಂಗ ಮಾಡ್ತೀವಿ. ಈಗ ಹೊಲ್ದಾನು ಹುಲ್ಲು ಪಲ್ಲು ಅವನ್ನು ತೆಗೆದು ಇವಕ್ಕೆ ಹಾಕ್ಬಿಡ್ತೀವಿ, ಕಸ ಗಿಸ ತೆಗೆದು ಇವಕ್ಕೆ ಹಾಕ್ತೀವಿ. ಮತ್ತು ಅದು ಒಂದು ಸ್ವಲ್ಪ ಕಾಳು ಗೀಳು ಹಾಕ್ತೀವಿ. ಅದನ್ನು ಬಿಟ್ಟರೆ ಯಾವುದೇ ರೀತಿ ಏನೂ ಇದಿಲ್ಲ, ಆರಾಮ್ ಮರಿ ಕುಡಿಸ್ಕೊಂಡು ಅದಾವು. ಇವು ಈಗ ಎರಡು ಈಗ ರೆಡಿ ಅದಾವೆ. ಈಗ ಇದು ನೋಡಿ, ಈಗ ಶೆಡ್ ಎಲ್ಲ ಇದು ಖಾಲಿನೇ ಐತಿ. ಈಗ ನಾನು ನಾರಿ ಸುವರ್ಣ ತರ್ಬೇಕಂತ ಮಾಡೀನಿ. ನಾರಿ ಸುವರ್ಣ ಒಂದು ನಾಲ್ಕು ನಾರಿ ಸುವರ್ಣ ಫಿಮೇಲ್, ಒಂದು ಮೇಲ್ ಬ್ರೀಡರ್ ತೊಗೊಂಬರ್ಬೇಕಂತ ಮಾಡೀನಿ. ಯಾರು ಈ ವಿಡಿಯೋ ನೋಡೋರಿದ್ರೆ, ನಾರಿ ಸುವರ್ಣದ ಬಗ್ಗೆ ಗೊತ್ತಿದ್ರೆ, ದಯವಿಟ್ಟು ಇಂಥಲ್ಲಿ ಸಿಗ್ತಾವಂತಂದು ಹೇಳಿದ್ರೆ, ಒಳ್ಳೆ ಕ್ವಾಲಿಟಿ ಒಳ್ಳೆ ರೇಟ್ನೊಳಗೆ ಸಿಗ್ತಾವಂದ್ರೆ ನಮಗೆ ದಯವಿಟ್ಟು ಕಾಮೆಂಟ್ ಮಾಡಿರಿ. ನಾನು ಈಗ ನಾರಿ ಸುವರ್ಣನ ಮಾಡ್ಬೇಕಂತ ವಿಚಾರ ಮಾಡೀನಿ. ನಾರಿ ಸುವರ್ಣ ನೋಡಿರಿ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿನೇ ಮರಿ ಕೊಡುತ್ತೆ. ಅದಕ್ಕೆ ಜಲ್ದಿ ಬ್ರೀಡಿಂಗ್ ಮಾಡೋಕೆ ಒಳ್ಳೆಯ ಇದಾದ. ಆ ಒಂದು ಉದ್ದೇಶಕ್ಕೆ ನಾನು ಇದು ಮಾಡೀನಿ. ಈಗ ಇದು ಕೋಳಿ ಫಾರ್ಮ್ ರೀ, ನಾನು ತೋರ್ಸಾಕತ್ತೀನಲ್ಲ. ಅದಕ್ಕೆ ನಾರಿ ಸುವರ್ಣದ ಬಗ್ಗೆ ಯಾರಿಗಾರು ಮಾಹಿತಿ ಇದ್ರೆ, ಇಂಥಲ್ಲಿ ಸಿಗ್ತಾವಂತ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಅಥವಾ ನನ್ನ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ನಮಗೆ ಫೋನ್ ಮಾಡಿನ ಫೋನ್ ಮೂಲಕನೂ ತಿಳಿಸ್ಬೋದು. ಇದು ನೋಡಿ, ಈಗ ಶೆಡ್ ಖಾಲಿ ಇರೋಕ್ಕೆ ಕಾರಣ ಏನು ರೀ, ಇದು ಸಬ್ಸಿಡಿ ಆಗ್ಲಾರ್ದಕ್ಕೆ ನಾವು ಇದನ್ನು ಬಿಟ್ಟಿವಿ. ಈಗ ಆದರೂ ನಾನು ಸ್ವಲ್ಪ ತಂದು ಹಾಕ್ಬೇಕು, ಒಂದು ನಾ 5 ಮರಿ ತಂದು ಹಾಕ್ಬೇಕು. ಈಗ ತೊಗೊಂಡ್ರೆ ನಾನು ಪ್ರೆಗ್ನೆಂಟ್ ಇದ್ದದ್ದು ತೊಗೊತೀನಿ. ಇದು ನೋಡಿರಿ, ನಮ್ಮದು ಹೊಲದ ಗೋವಿನ ಜೋಳ ಇದೆ. ಆ ಕಡೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೀವಿ, ಗೋವಿನ ಜೋಳ. ಈ ಥರ ಫಾರ್ಮ್ ಮಾಡ್ಕೊಂಡೇನಿ ರೀ. ಇವೊಂದೆರಡು ನಾಯಿ ಸಾಕಿವಿ ನಾವು. ಇವೇನು ಯಾವ ಜಾತಿ ನಾಯಿ ಅಲ್ಲ, ಇವು ಬೀದಿ ನಾಯಿನ ತಂದು ಸಾಕಿದ್ವಿ. ಒಳ್ಳೆ ಗ್ರೌತ್ ಅದಾವೆ ಇವು. ನೋಡ್ರಿ ಹೆಂಗೈತಿ ಇದು, ಒಳ್ಳೆ ಗ್ರೌತ್ ಅದಾವೆ. ಅದಕ್ಕೆ ನಾನು ಫ್ರೆಂಡ್ಸ್, ನಾನು ಈಗ ನಾರಿ ಸುವರ್ಣ ತರ್ಬೇಕಂತೀನಿ. ನಾರಿ ಸುವರ್ಣದ ಬಗ್ಗೆ ಯಾರಾದ್ರೂ ನಾನು ಹೊಳಮಳ ಹೇಳೋ ಇದಂದ್ರೆ ಇದಕ್ಕೆ ನಾರಿ ಸುವರ್ಣದ ಬಗ್ಗೆ ಗೊತ್ತಿದ್ರೆ, ನಾರಿ ಸುವರ್ಣ ಒಳ್ಳೆ ಕ್ವಾಲಿಟಿ ಒಳ್ಳೆ ರೇಟ್ನೊಳಗೆ ನಮಗೆ ಸಿಕ್ಕು ಅಂದ್ರೆ ನಾರಿ ಸುವರ್ಣ ತರ್ಬೇಕಂತ ವಿಚಾರ ಮಾಡೀನಿ. ದಯವಿಟ್ಟು ಯಾರ್ಯಾರು ಗೊತ್ತಿದ್ರೆ ಈ ಕಮೆಂಟ್ ಮುಖಾಂತರ ತಿಳಿಸಿ ಹೇಳ್ಬೋದು, ಇಲ್ಲಾಂದ್ರೆ ನನ್ನ ನಂಬರ್ಗೇನು ಕಾಲ್ ಮಾಡಿ ನಮ್ಗೆ ತಿಳಿಸ್ಬೋದು. ಈಗ ನೋಡಿರಿ, ಸ್ವಲ್ಪ ಜಾಗ ಇದಕ್ಕೆ ಬಿಟ್ಟೇನಲ್ಲ, ಅಲ್ಲೇ ಸ್ವಲ್ಪ ನೇಪಿಯರ್ ಹಾಕ್ಕೊಂಡೀನಿ. ಅಲ್ಲೇ ಕಾಣ್ತಿರ್ಬೋದು ನಮ್ಮ ನೇಪಿಯರ್ ಮುಂದೆ. ಇದು ಸ್ವಲ್ಪ ಇಲ್ಲಿ ಇದು ಹುಲ್ಲು ಗಿಲ್ಲು ಬೆಳೆಯೋಕನು ನಾನು ಸ್ವಲ್ಪ ಜಾಗ ಎದಕ್ಕೆ ಬಿಟ್ಟಿನಪ್ಪ ಅಂದ್ರೆ, ಇವದ ಹುಲ್ಲು ಕಿತ್ತ ನಾವು ನಮ್ಮ ಮರಿಗಳೆಲ್ಲ ಇವನ್ನ ತಿನ್ನಿಸ್ತೀವಿ ನಾವು. ಏ ಗ್ರೌತ್ ಬರೋಂಗಿಲ್ಲ ಹಂಗೆ ಹಿಂಗೆ ಅಂತಾರೆ, ಹಂಗೇನಿಲ್ಲ, ನಮಗೆಲ್ಲ ಗ್ರೌತ್ ಅದಾವು, ಆರಾಮ್ ಹಸಿರು ತಿನ್ನೋ. ಇದು ನೋಡಿರಿ, ಇದು ನೇಪಿಯರ್ ಇದೆ. ನೇಪಿಯರ್ ಹಾಕ್ಕೊಂಡಿದ್ದೆ, ಈಗ ಹಾಕಿ ಒಂದು 1.5 ತಿಂಗಳಾಯ್ತು. ಆಲೇ ಇದು ಕಟಾವು ಒಂದು ಕಟಾವಿಗೆ ಬಂದೈತಿ, ಇನ್ನೂ ನಾವು ಕಟಾವು ಮಾಡಿಲ್ಲ. ನೋಡಿ, ಇಷ್ಟು ಹೊಲ ಮಾತ್ರ ನಾನು ಇದಕ್ಕೆ ಬಿಟ್ಟಿನಿ. ಇದ್ರಾಗ ನಿಂಬೆ ಗಿಡ ಹಚ್ಚಿನ ಕರೆ, ಆದ್ರೆ 5 ವರ್ಷ ತನಕ ಇದರ ಕಸ ಇದು ಮಾಡಿ ನಾವು ಬೆಳೆಸ್ಬೋದು. ಇಷ್ಟು ಹೇಳಿ ನಮ್ಮ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.